ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Ambika D fashion ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತೊಂದು ಇಂಪಾರ್ಟೆಂಟ್ ಮೆಸೇಜ್ ಆಗಿರುವಂಥ ಈ ವಿಡಿಯೋನ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡಾಕತ್ತಿರಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಆಮೇಲೆ ಸಾರಿ ಫ್ರೆಂಡ್ಸ್, ಇಲ್ಲಿ ತುಂಬ ಡಿಸ್ಟರ್ಬೆನ್ಸ್ ಇರೋದ್ರಿಂದ, ಯಾಕಂದ್ರೆ ಈಗ ಒಂದು ಏರಿಯಾ ಅಂದಮೇಲೆ ಜಂಜಾಟ ಇರ್ತಾವೆ, ಹೀಗಾಗಿ ನಾನು ಅವ್ರನ್ನ ಕಾಯ್ಕೋತ ಕೂತ್ರೆ ವಿಡಿಯೋ ಮಾಡೋಕೆ ಲೇಟ್ ಆಗುತ್ತೆ. ಅದಕ್ಕೆ ನಾನು ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಡಿಸ್ಟರ್ಬೆನ್ಸ್ ಇದ್ದರೆ ಸಾರಿ. ಆಮೇಲೆ ಈಗ ಫಸ್ಟಿಗೆ ನಾನೇನು ಹೇಳಬೇಕು ಅಂತಂದ್ರೆ, ನಮ್ಮ ಕಸ್ಟಮರ್ಸು, ವೀವರ್ಸು, ಸಬ್ಸ್ಕ್ರೈಬರ್ಸು ಕೆಲವೊಂದಿಷ್ಟು ಕ್ವಶನ್ಸನ್ನು ಕೇಳ್ತಾರೆ. ಅವರಿಗೆ ಕರೆಕ್ಟಾದ ಸೂಕ್ತವಾದ ಆನ್ಸರ್ನ ನಾನು, ಯಾಕಂದ್ರೆ ನಾನು 20 ವರ್ಷದ ಟೈಲರಿಂಗ್ ಜರ್ನಿಯಲ್ಲಿ ಇವೆಲ್ಲ ಅವರು ಕೇಳಿರುವಂಥ ಪ್ರಶ್ನೆಗೆ ಉತ್ತರ ಖಂಡಿತ ಇರ್ತಾವೆ. ಯಾಕಂದ್ರೆ ನಾನು ಚಿಕ್ಕ ವಯಸ್ಸಿನಿಂದನೇ ಟೈಲರಿಂಗ್ ಜರ್ನಿ ಸ್ಟಾರ್ಟ್ ಮಾಡೀನಿ ಅಂತ ಹೇಳಿ ನಿಮಗೆಲ್ಲರಿಗೂ ಇಷ್ಟು ವರ್ಷದ ಸರ್ವಿಸ್ ಒಳಗೆ ಎಲ್ಲ ರೀತಿ ಅನುಭವಗಳು ಆಗಿರ್ತಾವೆ. ಯಾಕಂದರೆ 20 ವರ್ಷದ ಜರ್ನಿ ಅಂದ್ರೆ ಸುಮ್ಮನೆ ಅಲ್ಲ, ಎಷ್ಟು ಏಳು ಬೀಳುಗಳು ಇರ್ತಾವೆ ಅನ್ನೋದು ಎಲ್ಲರಿಗೂ ತುಂಬ ವರ್ಷಗಳಿಂದ ಸ್ಟಿಚಿಂಗ್ ಮಾಡ್ಕೋತ ಬಂದವರಿಗಂತೂ ಗೊತ್ತೇ ಇರ್ತಾವೆ. ಆದರೆ ಈಗ ಸ್ಟಾರ್ಟ್ ಮಾಡಿದವರು ಕೆಲವೊಂದಿಷ್ಟು ಕ್ವಶನ್ಸ್ ಕೇಳ್ತಾರೆ, ಅವರಿಗೆ ನಾನು ಒಂದಿಷ್ಟು ಆನ್ಸರ್ ಮಾಡೋಕೆ ಟ್ರೈ ಮಾಡ್ತೀನಿ. ನನಗೆ ಎಷ್ಟು ತಿಳಿತದ ಅಷ್ಟು ಹೇಳ್ತೀನಿ. ಈಗ ನನಗೆ ಫಸ್ಟಿಗೆ ಬರುವಂಥ ಕ್ವಶನ್ಸ್ ಏನಂದ್ರೆ, ಈ ಟೈಲರಿಂಗ್ ಜರ್ನಿಯಲ್ಲಿ ಬ್ಲೌಸು ಲೂಸು ಟೈಟು ಈ ರೀತಿ ಏನು ಬರ್ತಾವಲ್ಲ, ಅದು ನಾರ್ಮಲ್ ಏನ್ರಿ ಅಂತ ಕೇಳ್ಯಾರ. ಇದು ಏನು ಈಗ ಇದಕ್ಕೆ ಏನು ನಾವು ಉತ್ತರ ಹೇಳಬೇಕು ಅಂತಂದ್ರೆ, ನೋಡಿರಿ, ಎಷ್ಟೇ ಎಕ್ಸ್ಪೀರಿಯನ್ಸ್ ಟೇಲರ್ ಇದ್ರೂ ಕೂಡ ಈಗ ನೀವು ಬ್ಯೂಟಿಕ್ ಒಳಗೆ ಹೊಲಿಸ್ರಿ, ಆಮೇಲೆ ಶಾಪ್ ಹಾಕಿರ್ತಾರೆ, ಶಾಪ್ ಒಳಗೆ ಹೊಲಿಸ್ರಿ, ಎಂಥ ಬ್ಲೌಸ್ ನೀವು ಸ್ಟಿಚ್ ಮಾಡಿಸ್ತೀನಿ ಅಂತಂದ್ರೂ, ಎಂಥ ಬ್ಯೂಟಿಕ್ ಒಳಗೆ ಎಷ್ಟೇ ಕಾಸ್ಟ್ಲಿ ಬ್ಲೌಸ್ ಕೊಟ್ಟು ಹೊಲಿಸಿ, ಅಂದ್ರೆ ಕಾಸ್ಟ್ಲಿ ಅಮೌಂಟ್ ನೀವು ಕೊಟ್ಟು ಹೊಲಿಸಿದ್ರೂ ಕೂಡ ಅವು ಎಲ್ಲಾದರೂ ನಿಮಗೆ ಹೆಚ್ಚು ಕಡಿಮೆ ಆಗೇ ಇರ್ತಾವೆ. ಅವ್ರಿಗಿಂತಲೂ ನಾವೇನು ಮನೆಯೊಳಗೆ ಹೊಲಿತೀವಲ್ಲ, ಅದು ತುಂಬಾ ಬೆಟ್ರು. ಯಾಕಂದ್ರೆ ಒಂದು ಸ್ವಲ್ಪನೂ ಕೂಡ ನಾವು ಎಲ್ಲಿ ಹೆಚ್ಚು ಕಡಿಮೆ ಮಾಡೋಂಗಿಲ್ಲ. ಮಾಡಿದ್ರೂ ಕೂಡ ಮನೆಯೊಳಗೆ ಹೊಲಿತಾರ ಅನ್ನೋ ಒಂದೇ ರೀಸನ್ಗೆ ನಾವು 20 ಸತಿ ಆದ್ರೂ ಅದನ್ನ ರಿಪೇರಿ ಮಾಡಿ ಕೊಡಲೇಬೇಕಾಗ್ತದೆ. ಹೌದು ಅಲ್ವಾ ಹೇಳ್ರಿ ಫ್ರೆಂಡ್ಸ್? ಯಾರಿಗೆಲ್ಲ ಈ ಎಕ್ಸ್ಪೀರಿಯೆನ್ಸ್ ಆಗ್ಯದ? ಅದೇ ಅವರು ಶಾಪ್ ಒಳಗೆ ಹೊಲಿಸ್ಕೊಂಡು ಬಂದಿದ್ರು ಅಂದ್ರೆ ಅದು ಹೆಂಗಾದ್ರೂ ಸರಿ ವೇರ್ ಮಾಡಿಕೊಂಡು ಸುಮ್ಮನೆ ಇದ್ಬಿಡ್ತಾರೆ. ಅಥವಾ ಅವ್ರಿಗೆ ಒಲ್ಲೆ ಅನ್ಸಿತ್ತು ಅಂದ್ರೆ ಎಲ್ಲಿ ಹೊಳ್ಳೆ ಶಾಪಿಗೆ ಹೋಗಲಿ ಅಂತೇಳಿ ಶಾಪಿಗೆ ಹೋಗಿ ಹಿಡಿಸ್ಕೊಂಡು ಬರಂಗೇ ಇಲ್ಲ. ಎಕ್ಸಾಂಪಲ್ ನಾನೇ ಇದ್ದೀನಿ. ಇದು ಸುಮಾರು ವರ್ಷಗಳ ಹಿಂದೆ, ಇದು ನಿಮ್ಮ ಮುಂದೆ ಹಂಚ್ಕೊಂಡಿನೋ ಇಲ್ಲೋ ಗೊತ್ತಿಲ್ಲ. ಒಬ್ಬರು ಟೇಲರ್ ಅದಾರ, ಅವ್ರ ಹೆಸರು ಬೇಡ, ಅವ್ರ ಹತ್ರ ನಾನು ಬ್ಲೌಸ್ ಕೊಟ್ಟಿದ್ದೆ. ಯಾಕೆ ಕೊಟ್ಟಿದ್ದೆ ಅಂತಂದ್ರೆ ಅವ್ರ ಸ್ಟಿಚಿಂಗ್ ಹೆಂಗದ ಮತ್ತು ಅವ್ರ ಫಿನಿಶಿಂಗ್ ಹೆಂಗದ, ನಾನು ಮೈ ಒಳಗೆ ಹಾಕ್ಕೊಂಡಿಂದ ಅದು ಹೆಂಗೆ ಕೂಡ್ತದ ಅಂಥೇಳಿ ನೋಡೋ ಸಂಬಂಧ ನಾನು ಅಲ್ಲಿ ಬ್ಲೌಸನ್ನು ಸ್ಟಿಚ್ಚಿಗೆ ಕೊಟ್ಟಿದ್ದೆ. ಆವಾಗ ಎಷ್ಟಿತ್ತು ಅಮೌಂಟ tailoring shop ಒಳಗೆ? 120 ರೂಪಾಯಿ ಇತ್ತು, ಸುಮಾರು ವರ್ಷಗಳ ಹಿಂದೆ ಇದು. ಆವಾಗ ನಾನು ಬ್ಲೌಸು ಅವ್ರು ಒಂದು ವಾರ ಟೈಮ್ ತೊಗೊಂಡು ಸ್ಟಿಚ್ ಮಾಡಿಕೊಟ್ರು. ಅದು ಹಾಕ್ಕೊಂಡ್ರೆ ಯಾವ ಕಡೆ ಭುಜಾನೂ ಸರಿಯಾಗಿ ಕೂಡಕ್ಕೆ ಲೆಫ್ಟ್ ರೈಟ್ ಎರಡೂ ಕಡೆ ಭುಜ ಡ್ರಾಪ್ ಅಂದ್ರೆ ಶೋಲ್ಡ್ರು ಡ್ರಾಪ್ ಆಗ್ಲಾಕತ್ತಾವು. ಮೈ ಒಳಗೆ ಫುಲ್ ಲೂಸ್ ಅದ. ಒಟ್ಟು ಬ್ಲೌಸ್ ಚೆಂದಾಗಿದೆ, ಕಟೋರಿ ಅನ್ನೋದೆಲ್ಲ ಪುಗ್ಗ ಪುಗ್ಗ, ಒಂದು ಸ್ವಲ್ಪ ಚೆಂದಾಗಿದ್ದಿಲ್ಲ. ಅದಕ್ಕೆ ಆ ರೀತಿ ಬ್ಲೌಸ್ ಬಂತು. ಅದನ್ನು ನಾನು ಹೊಳ್ಳಿ ಏನು ಮಾಡಿದ್ದೆ, ರಿಪೇರಿ ಕೊಡೋಕೆ ಹೋಗಲೇ ಇಲ್ಲ. ಯಾಕಂದ್ರೆ ಹೋಗಲಿ ಬಿಡು ಬೇಡ ಅಂತ ಹೇಳ್ಸಂದ್ರೆ ನನ್ನಂಗೆ ಎಷ್ಟೋ ಜನ ಇರ್ತಾರಲ್ಲ, ಅವರು ರಿಪೇರಿ ಕೊಡೋಕೆ ಹೋಗಂಗೇ ಇಲ್ಲ. ಅದೇ ನಾವು ಮನೆ ಒಳಗೆ ಸ್ಟಿಚ್ ಮಾಡ್ತೀವಪ್ಪ ಅಂತಂದ್ರೆ ಏನೇ ಒಂದು ಸಣ್ಣ ಮಿಸ್ಟೇಕ್ ಆದ್ರೂ ಕೂಡ ನಮ್ಮ ಹತ್ರ ಬಂದು ಅವರು ಅದನ್ನು ಕರೆಕ್ಟ್ ಮಾಡಿಸ್ಕೊಂಡು ಹೋಗ್ತಾರೆ. ಎಕ್ಸಾಂಪಲ್ ಆಗಿ ಇದು ಒಂದು ನನ್ನ ಸರ್ವಿಸ್ ಒಳಗೆ ಆಗೈತಿ. ಏನಪ್ಪ ಅಂತಂದ್ರೆ ಒಂದು ಕಸ್ಟಮರ್ ಇತ್ತು ಫ್ರೆಂಡ್ಸ್, ಅವ್ರು ಏನು ಮಾಡ್ತಿದ್ರು, ಬ್ಲೌಸು ಹಾಗೆ ಇರೋದು, ಹುಕ್ ಮಾತ್ರ ಕಿತ್ಕೊಂಬಂದ್ಬಿಡೋರು. ಎಷ್ಟು ಒಂದೇ ಬ್ಲೌಸಿಗೆ ನಾನು 2-3 ಸತಿ ಹುಕ್ ಹಚ್ಕೊಟ್ಟೀನಿ. ಆಮೇಲೆ ಲಾಸ್ಟಿಗೆ ನಾನೇನಂತಂದೆ, ನೋಡಿರಿ ಇಷ್ಟು ಸತಿ ನಾನು ಬ್ಲೌಸ್ ಹರಿಯಾಕೆ ಬತ್ತು, ಮತ್ತು ಇನ್ನೂ ಹುಕ್ಸ್ ಹಚ್ಚೋದು ಬಿಡಲಾಗಿರಿ, ಇನ್ನೂ ಎಷ್ಟು ಸತಿ ನಾನು ನಿಮಗೆ ಹುಕ್ ಹಚ್ಚಿ ಕೊಡಲಿ ಅಂಥೇಳಿ ಅಂದಿದ್ದಕ್ಕೆ ಅವ್ರ ಕಸ್ಟಮರ್ ನನ್ನ ಹತ್ರ ಬ್ಲೌಸ್ ಕೊಡೋಕೆ ಬರಲಿಲ್ಲ. ನಾನು ಸುಮ್ಮನಾಗಿಬಿಟ್ಟೆ. ಯಾಕಂತಂದ್ರೆ ಎಲ್ಲೂ ಕೂಡ ಬ್ಲೌಸ್ ಹುಕ್ ಹೋದ್ರೆ ಪದೇ ಪದೇ 2-3 ಸತಿ ಹಚ್ಚಿ ಕೊಡೋಂಗಿಲ್ಲ. ಒಂದು ಸತಿ ಹಚ್ಚಿ ಕೊಟ್ರೆ ಮುಗೀತು, ಹೊಳ್ಳೆ ನಾವು ಹಚ್ಚಿ ಕೊಡೋದಿರಂಗಿಲ್ಲ. ಅದೇ ಅವ್ರು ಶಾಪ್ ಒಳಗೆ ತೊಗೊಂಡು ಹೋಗ್ಲಿ ಹುಕ್ ಹೋಗ್ಯದಂತ ಒಂದು ಸತಿ ಹಚ್ಕೊಟ್ರೆ ಮುಗೀತ್ರಿ, ನಾವು ಹೊಳ್ಳೆ ಹಚ್ಕೊಡಲ್ಲ ಅಂತ ಹೇಳಿಬಿಡ್ತಾರೆ. ನಮಗಿಂತ ಹೆಚ್ಚಿನ ಅಮೌಂಟ್ ತೊಗೊಂಡಿರ್ತಾರೆ ಶಾಪ್ ಒಳಗೆ. ಅದು ಕಸ್ಟಮರ್ಗೆ ಗಮನಕ್ಕೆ ಬರಂಗಿಲ್ಲ. ನಮ್ಮ ಮನೆ ಒಳಗೆ ಹೊಲಿತೀವನ್ನ ಈ ರೀತಿ ಬಂದು ಪದೇ ಪದೇ ಲೂಸ್ ಆಯಿತು, ಟೈಟ್ ಆಯಿತು, ಆಮೇಲೆ ಹುಕ್ ಹೋಯಿತು, ಈ ರೀತಿ ಏನಾರೇ ಒಂದು ಹೇಳ್ಕೊಂಡು ರಿಪೇರಿ ಮಾಡಿಸ್ಕೊಂಡು ಹೋಗ್ತಾ ಇರ್ತಾರೆ. ಅದಕ್ಕೆ ಇವೆಲ್ಲ ನಾರ್ಮಲ್, ಟೈಲರಿಂಗ್ ಜರ್ನಿ ಒಳಗೆ ನಾರ್ಮಲ್. ಇದನ್ನೇ ನಾವು ಮೇಜರ್ ಪ್ರಾಬ್ಲಮ್ ಆಗಿ ತೊಗೋಬಾರ್ದು. ಯಾಕಂದ್ರೆ ಇವೆಲ್ಲ ಸಣ್ಣ ಪುಟ್ಟ ವಿಷಯಗಳು ಬಂದೇ ಇರ್ತಾವೆ. ಅವ್ರು ಎಷ್ಟು ಸತಿ ಬೇಕಾದ್ರೂ ಒಂದು ಸತಿ ಲೂಸ್ ಆಯ್ತು ಅಂತ ಬರ್ತಾರೆ, ಒಂದು ಸತಿ ಟೈಟ್ ಆಯ್ತು ಅಂತ ಬರ್ತಾರೆ. ಇನ್ನೂ ಒಂದು ಕೆಲವೊಂದು ಕಸ್ಟಮರ್ಸ್ ಹೆಂಗಿರ್ತಾರೆ ಅಂತಂದ್ರೆ, ಫಸ್ಟಿಗೆ ನಾವೇನು ಅಮೌಂಟ್ ಕೊಡಲಾರ್ದೆ ಬ್ಲೌಸ್ ಕೊಟ್ಟಿವಿ ಅಂತಂದ್ರೆ ಅದನ್ನು ನಾವು ಕನ್ಫರ್ಮ್ ಮಾಡ್ಕೊಂಬಿಡ್ಬೇಕು. ಏನು ಅಂತಂದ್ರೆ ಈ ಬ್ಲೌಸು ಚೆನ್ನಾಗಾಗಿಲ್ಲ ಅಂತ ಅವರು ಹೇಳ್ತಾರೆ, 100% ಹೇಳ್ತಾರೆ ಅಂತ ನಾವು ಕನ್ಫರ್ಮ್ ಮಾಡ್ಕೊಂಬಿಡ್ಬೇಕು. ಯಾಕಂದ್ರೆ ಅವರು ಅಮೌಂಟ್ ಎಲ್ಲ ಕಸ್ಟಮರು ಇದೇ ಥರ ಇರ್ತಾರೆ ಅಂತ ಹೇಳಂಗಿಲ್ಲ ಫ್ರೆಂಡ್ಸ್. ನಾನು ಕೆಲವೊಂದು ಕಸ್ಟಮರ್ ಅವ್ರು ಏನು ಮಾಡ್ತಾರೆ, ಅಮೌಂಟ್ ಕೊಡೋದು ಬರ್ತದೆ ಬಾ ಅಂತೇಳಿ ಕೆಲವೊಂದಿಷ್ಟು ಸುಳ್ಳುಗಳನ್ನು ಹೇಳ್ತಿರ್ತಾರೆ. ಏನಾಗ್ಯದ ಅಂತಂದರೆ ಬ್ಲೌಸ್ ಸರಿಯಾಗಿಲ್ಲ ರೀ, ಅಲ್ಲಿ ಹಂಗಾಗೈತಿ, ಇಲ್ಲಿ ಹಿಂಗಾಗೈತಿ, ಈ ರೀತಿ ಹೇಳ್ತಿರ್ತಾರೆ. ಯಾಕೆ ಅಮೌಂಟ್ ಕೊಡೋ ಸಂಬಂಧ ಅಥವಾ ಇನ್ನೊಂದು ಏನಂದರೆ ಕಡ್ಮೆ ಮಾಡ್ತಾರೆ ಅನ್ನೋ ರೀಸನ್ದಿಂದ. ಇಲ್ಲಿಕಂದ್ರೆ ಕೆಲವೊಬ್ರು ಏನು ಮಾಡ್ತಾರೆ, ಅಮೌಂಟೇ ಕೊಡೋಂಗಿಲ್ಲ ಆ ಬ್ಲೌಸಿಂದು, ಇಲ್ಲ ಅದು ಸರಿಯಾಗಿಲ್ಲ, ಕೆಟ್ಟದ ಜಂಪರ ಹಂಗೆ ಹಿಂಗೆ ಅಂತ ಹೇಳ್ಬಿಡ್ತಾರೆ, ಆ ಬ್ಲೌಸಿಂದ ಅಮೌಂಟು ಕೊಡೋಂಗಿಲ್ಲ. ಮತ್ತು ಇನ್ನು ಕೆಲವೊಬ್ರು ಏನು ಮಾಡ್ತಾರೆ, ರೇಟ್ ಕಡ್ಮೆ ಆದರೂ ತೊಗೋತಾರ ಅಂತ ಹೇಳಿ ಈ ರೀತಿ ಸುಳ್ಳು ಹೇಳ್ತಿರ್ತಾರೆ. ಅದಕ್ಕೋಸ್ಕರ ನಾವು ಏನು ಮಾಡಬೇಕು ಐಡಿಯಾ ಅಂತಂದ್ರೆ, ಇಲ್ಲರಿ ನಾ ಮುಂದೆ ಬಂದು ಹಾಕ್ಕೊಂಡು ನೋಡಿರಿ, ಅದು ಹೆಂಗೆ ಕೂತದ ನೋಡಿ ನಾನು ನಿಮ್ಗೆ ಅಮೌಂಟ್ ಕಡ್ಮೆ ಮಾಡ್ತೀನಿ, ಇಲ್ಲಿಕಂದ್ರೆ ಅಮೌಂಟ್ ಬಿಡ್ತೀನಿ ಅಂತ ಹೇಳಬೇಕು. ಯಾಕಂದ್ರೆ ನನಗೆ ಮೊನ್ನೆ ಒಬ್ರು ಕಾಲ್ ಮಾಡಿದರು, ನನ್ನ ಆನ್ಲೈನ್ ಸ್ಟೂಡೆಂಟ್ಸ್ ಅದಾರ ಅವರು, ಜಮ್ಖಂಡಿಂದ ಕಾಲ್ ಮಾಡಿದರು. ಅವ್ರು ಏನು ಹೇಳಿದರು ಅಂತಂದ್ರೆ, ಅವ್ರ ಕಡೆ ಕಸ್ಟಮರ್ ಏನು ಮಾಡ್ಯಾರ, ಫಸ್ಟಿಗೆ ಒಂದು ಬ್ಲೌಸ್ ಹೊಲ್ದು ಕೊಟ್ಟಾಳ ಅವಿ, ಆಮೇಲೆ ಎರಡನೇ ಬ್ಲೌಸ್ನು ಇವ್ರ ಕಡೆನೇ ಹೊಲಿಸ್ಕೊಂಡಾಗಳ. ಫಸ್ಟ್ನೇ ಬ್ಲೌಸು ಸುಮ್ಮ ಹಾಕ್ಕೊಂಡಾರ, ಏನೂ ಅಂದಿಲ್ಲ. ಅದೇ ಅಳತಿನೇ ಇಟ್ಟು ಎರಡನೇ ಬ್ಲೌಸ್ ಹೊಲ್ದಾರ. ಆ ಎರಡನೇ ಬ್ಲೌಸು ಸರಿಯಾಗಿಲ್ಲ, ಇದ್ರದ್ದು ಅಮೌಂಟ್ ವಾಪಸ್ ಕೊಡು ನನಗಂತೆ ಕೇಳಾರ. ನಾ ಎರಡೂ ಒಂದೇ ಥರ ಹೊಲ್ದಿನಲ್ರಿ, ಅದು ಹೆಂಗೆ ಕೊಡೋಕ್ಕಾಗ್ತದ ಅಂಥೇಳಿ ನನಗೆ ಅವ್ರ ಕಸ್ಟಮರಿಗೆ ಕೇಳಿರಂತ. ಆಮೇಲೆ ಇಮಿಡಿಯೇಟ್ಲಿ ನನಗೆ ಫೋನ್ ಹಚ್ಚಾರ ಅವ್ರು, ಮೇಡಮ್ ರೀ ಅವ್ರು ಹಿಂಗೆ ಅನ್ನಕತ್ತಾರ ರೀ, ಮತ್ತು ಅಮೌಂಟ್ ಅವ್ರಿಗೆ ವಾಪಸ್ ಕೊಡಲೇ ಏನು ಮಾಡಲಿ ಅಂತ. ಇಲ್ಲ, ನೀನು ಅಮೌಂಟ್ ವಾಪಸ್ ಕೊಡೋಕೆ ಹೋಗಬೇಡ, ಯಾವ ಕಸ್ಟಮರ್ ಅದಾರಲ್ಲ ಅವ್ರಿಗೆ ಬಂದು ನೀನು ಮುಂದೆ ಬ್ಲೌಸ್ ಹಾಕ್ಕೊಂಡು ನೋಡಂತ ಹೇಳು, ಆಮೇಲೆ ಅದ್ರದ್ದು ಪಿಕ್ನು ಕೂಡ ನನಗೆ ಕಳಿಸು, ನಾನು ಎಲ್ಲಿ ಏನು ಹೆಚ್ಚು ಕಮ್ಮಿ ಆಗ್ಯದ ನೋಡಿ ಹೇಳ್ತೀನಿ ಅಂತ ಹೇಳಿದೆ ಅವಿಗೆ. ಆಕೆ ಏನು ಮಾಡಿದ್ಲು, ಕಸ್ಟಮರ್ ಸಾಯಂಕಾಲ ಬರೋಣ ನಾ ಹೇಳ್ದಂಗೆ ಹೇಳಿಲ್ಲಂತ. ಅವಾಗ ಆ ಕಸ್ಟಮರ್ ಏನಂದ್ರಂತ, ಇಲ್ಲವಿ ಸ್ವಲ್ಪ ಬರೀ ಲೂಸ್ ಆಗೈತಿ, ಅಷ್ಟು ಬಿಟ್ಟರೆ ಏನೂ ಇಲ್ಲ, ಕರೆಕ್ಟ್ ಆಗೈತೆ, ಇರಲಿ ಬಿಡು, ಬೇಡ, ನೀರು ಏನು ಮಾಡಿ ಅಂತ ಈ ರೀತಿ ಹೇಳ್ಕೇಸಿ ಹೋಗ್ಬಿಟ್ರ ತಲೆದಿಂದ. ಈ ರೀತಿಯೂ ಕಸ್ಟಮರ್ ಇರ್ತಾರೆ. ಅದಕ್ಕೋಸ್ಕರ ಹೇಳೋದು, ಪ್ರತಿ ಸಲ ನಾವೇ ತಪ್ಪು ಮಾಡಿ ತಿದ್ಕೊಳಕ್ಕಾಗಂಗಿಲ್ಲ, ಬೇರೆದವರ ತಪ್ಪನ್ನು ನೋಡಿ ನಾವು ತಿದ್ಕೋಬೇಕಾಗ್ತದೆ. ಅದಕ್ಕೆ ಪ್ರತಿಯೊಂದನ್ನು ನಾನು ವಿಡಿಯೋದಾಗ ನಾನು ಹಂಚ್ಕೊಂಡೇ ಹೋಗ್ತಾ ಇರ್ತೀನಿ ಫ್ರೆಂಡ್ಸ್. ಈ ರೀತಿ ತಪ್ಪುಗಳು ಇರ್ತಾವೆ, ಈ ರೀತಿ ಸರಿ ಮಾಡ್ಕೋಬೇಕು. ಆಮೇಲೆ ಈ ರೀತಿ ಪ್ರಸಂಗಗಳು ಬರ್ತಾವೆ, ಅದನ್ನು ನಾವು ಈ ರೀತಿ ಫೇಸ್ ಮಾಡಬೇಕು. ಯಾವುದೇ ಒಂದು ನನ್ನ ಚಾನಲ್ದೊಳಗೆ ನೀವು ನೋಡಿದ್ರಂದ್ರೆ ನಿಮ್ಗೆ ಅದರೊಳಗೆ ನಿಮಗೆ ಬೇಕಾಗಿರುವಂಥ ಮಾಹಿತಿಗಳೇ ಇರ್ತಾವೆ, ತುಂಬ ಇಂಪಾರ್ಟೆಂಟ್ ಆಗಿರೋ. ಈಗ ಟೇಲರಿಂಗ್ ಬಿಸ್ನೆಸ್ ಮಾಡ್ತೀವಿ ಅಂದರೆ ಇಷ್ಟೊತ್ತನ ನಾನು ಹೇಳಿದ್ನೆಲ್ಲ ಅದು ನಾರ್ಮಲ್. ಯಾಕಂದ್ರೆ ಈ ರೀತಿ ಕಸ್ಟಮರ್ಸು ಇರ್ತಾರೆ. ಯಾಕಂದ್ರೆ ಇನ್ನು ಕೆಲವೊಂದು ಕಸ್ಟಮರ್ಸ್ ಹೆಂಗಿರ್ತಾರೆ ಅಂತಂದರೆ, ನಾವು ಹೇಳಿದ ರೇಟೇ ಕೊಟ್ಟು ಆಮೇಲೆ ಒಂದು ಚೂರು ಲೂಸ ಟೈಟ್ ಆದ್ರೂ ಮನ್ಯಾಗ ಮಿಷನ್ ಇತ್ತಂದ್ರೆ ತಾವೇ ಮಾಡ್ಕೊಂಡ್ಬಿಡ್ತಾರೆ. ಆಮೇಲೆ ಹುಕ್ಕದು ಹೋಗಿದ್ದು ಅಂದರೆ ತಾವೇ ಹಚ್ಕೊಂಡ್ಬಿಡ್ತಾರೆ. ನಮಗೆ ಟೆನ್ಷನ್ ಕೊಡಲ್ಲ ಅವ್ರು, ನಾವು ಹೇಳಿದ ರೇಟ್ ಕೊಟ್ಟು ನಮಗೆ ಟೆನ್ಷನ್ ಕೊಡೋಂಗಿಲ್ಲ. ಕೆಲವೊಂದು ಗಿರಾಕಿಗಳು ಹಂಗಿರ್ತಾವೆ, ಕೆಲವೊಂದು ಕಸ್ಟಮರ್ ಹಂಗಿರ್ತಾವೆ, ಏನಂದರೆ ಕಿರಿಕಿರಿ ಇರ್ತಾರೆ. ನಾವು ಎಲ್ಲನೂ ಅಡ್ಜಸ್ಟ್ ಮಾಡ್ಕೋಬೇಕಾಗ್ತದೆ, ಎಲ್ಲನೂ ಚಲೋನೇ ಬೇಕು ಅಂತಂದ್ರೆ ಆಗೋದಿಲ್ಲ. ಕೆಲವೊಂದು ಕಿರಿಕಿರಿ ಇರ್ತಾವೆ, ಅವ್ರಿಗೂ ಹ್ಞೂ ಅನ್ಬೇಕು, ಕೆಲವೊಂದು ಚಲೋ ಮಂದಿ ಇರ್ತಾರೆ, ಅವ್ರಿಗೂ ಹ್ಞೂ ಅನ್ಬೇಕು. ಏನಾಗ್ತದೆ ಅಂತಂದ್ರೆ ಈಗ ನಮ್ಮ ಜರ್ನಿ ಇದು ಒಂದು ನಮ್ಮ ಬಿಸ್ನೆಸ್ಸಪ್ಪ, ಹೆಂಗೆ ಟೇಲರಿಂಗ್ ಬಿಸ್ನೆಸ್, ಇದ್ರೊಳಗೆ ನಾವು ಬರೇ ಒಳ್ಳೆಯದನ್ನೇ, ಬರೇ ನಮ್ಮ ಏಳಿಗೆನೇ, ಬರೇ ನಮ್ಮ ಲಾಭನೇ ನೋಡೋಕ್ಕಾಗಂಗಿಲ್ಲ. ಎಲ್ಲ ರೀತಿಯಿಂದ ಏಳು ಬೀಳುಗಳನ್ನು ನಮ್ಮ ಜರ್ನಿ ಒಳಗೆ ಕಂಡೀವಂತಂದರೆ ನಾವು ಸಕ್ಸಸ್ ಕಾಣ್ತೀವಿ. ಪ್ರತಿ ಸಲನೂ ನೋಡಿರಿ, ಒಂದೊಂದು ತಪ್ಪಿಗೂ ಒಂದೊಂದು ಪಾಠ ಕಲಿತೀವಿ ನಾವು. ಅದೇ ನೀವು ಸರಿ ಮಾಡ್ಕೋತಾ ಹೋದ್ರಿ ಅಂತಂದ್ರೆ ಅಲ್ಲಿ ತಪ್ಪಿಗೆ ನಿಮ್ಗೆ ಇನ್ನೊಂದು ಸತಿ ಆನ್ಸರ್ ಸಿಗಂಗಿಲ್ಲ, ಅದನ್ನು ಹೆಂಗೆ ಸರಿ ಮಾಡ್ಕೋಬೇಕು ಅನ್ನೋದು ಗೊತ್ತಾಗಂಗಿಲ್ಲ. ಅದಕ್ಕೆ ನಾನೇನು ಹೇಳೋದಂತಂದ್ರೆ, ಫಸ್ಟಿಗೆ ನಾವು ಟೇಲರಿಂಗ್ ಜರ್ನಿ ಒಳಗೆ, ಸ್ಟಿಚಿಂಗ್ ಒಳಗೆ ಅಥವಾ ಈ ಲೈಫ್ ಪ್ರಾಬ್ಲಮ್ ಒಳಗೆ ಅನುಭವ ಏನದಲ್ಲ ಅದು ಮೇನ್ ಅದ ಫ್ರೆಂಡ್ಸ್. ಅದಕ್ಕೆ ಯಾರೂ ಏನೂ ಟೆನ್ಷನ್ ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಹಂಗಾಯ್ತು ಹಿಂಗಾಯ್ತು, ಕಸ್ಟಮರ್ ಹಂಗಂದ್ರು ಹಿಂಗಂದ್ರು, ಇಂಥ ಕಸ್ಟಮರ್ ಬರ್ತಾರೆ ಅವ್ರನ್ನ ಬಿಡಬೇಕು ಹಿಡಿಬೇಕು, ಈ ರೀತಿ ಎಲ್ಲ ಕ್ವಶನ್ಸ್ಗಳು ಕೇಳ್ತಿರ್ತೀರಿ. ಮತ್ತು ಇನ್ನೊಂದು ಕ್ವಶನ್ಸ್ ಏನು ಕೇಳ್ತಾರಂತಂದ್ರೆ, ನಮ್ಮ ಕಸ್ಟಮರ್ಸ ತುಂಬ ರೇಟ್ ಕಡಿಮೆ ಕೊಡ್ತಾರೆ ನಾವು ಹೇಳಿದ್ರಕ್ಕಿಂತ, ಇಂಥ ಕಸ್ಟಮರ್ಸ್ಗಳಿಗೆ ನಾವು ಅಂದ್ರೆ ಇಂಥ ಕಸ್ಟಮರ್ಸ್ ಬ್ಲೌಸ್ಗಳನ್ನ ನಾವು ತೊಗೋಬೇಕಾ ಅಥವಾ ಬ್ಯಾಡವಾ, ಅಥವಾ ಅವರ ಕಸ್ಟಮರ್ಸ್ನ ಬಿಟ್ಟೇ ಬಿಡಬೇಕಾ, ಈ ರೀತಿ ಕ್ವಶನ್ಸ್ ಕೇಳಾರ. ನೋಡಿರಿ, ನಾ ಏನೇ ಹೇಳೀನಿ ಇದೇನೆ, ಇದಕ್ಕೆ ನಾನು ಆನ್ಸರ್ ಹೇಳೀನಿ. ದಯವಿಟ್ಟು ಏನು ಹೇಳ್ತೀನಿ ಅಂತಂದ್ರೆ, ಕಸ್ಟಮರ್ಸ್ನ ಯಾರೂ ಬಿಡೋಕೆ ಹೋಗ್ಬೇಡ್ರಿ. ಏನೊಂದು 5-10 ರೂಪಾಯಿ ಕಡಿಮೆ ಮಾಡೋದ್ರಿಂದ ಏನು ಲಾಸ್ ಆಗಂಗಿಲ್ಲ. ಇಲ್ಲಿ ನಾವು ಇನ್ವೆಸ್ಟ್ಮೆಂಟ್ ಎಷ್ಟು ಮಾಡಿರ್ತೀವಿ ಅದನ್ನು ವಿಚಾರ ಮಾಡಿರಿ. ಮಿಷನ್ ತಂದಿರ್ತೀವಿ, ಆಮೇಲೆ ಅಸ್ತರ ದಾರ ಆಮೇಲೆ ಇಲ್ಲಿ ನಮ್ಗೆ ಲಾಗೋಡಿ ಅಂದ್ರೆ ಇನ್ವೆಸ್ಟ್ಮೆಂಟ್ಗಿಂತಲೂ ಶ್ರಮಕ್ಕೆ ಬೆಲೆ ಜಾಸ್ತಿ ಅದ ಫ್ರೆಂಡ್ಸ್. ಇಲ್ಲಿ ನಾವು ಎಷ್ಟು ಕಷ್ಟಪಡ್ತೀವಲ್ಲ ಅಷ್ಟು ದುಡ್ಡನ್ನು ಅರ್ನಿಂಗ್ಸ್ ಮಾಡ್ಬೋದು. ಇಲ್ಲಿ ಶ್ರಮಕ್ಕೆ ಬೆಲೆ ಅದ. ಅದಕ್ಕೆ ದಯವಿಟ್ಟು ಹೇಳ್ತೀನಿ, ಒಂದು 10-20 ರೂಪಾಯಿ ಕಡಿಮೆ ಆದರೂ ಪರವಾಗಿಲ್ಲ. ನೀವು ಅನ್ಕೊಂತೀರಿ ಕೆಲವೊಬ್ರು ನನ್ನ ಕಡೆ ಬಡವರು ಕಸ್ಟಮರ್ಸ್ ಬಂದಿರ್ತಾರೆ, ಇದ್ದವರು ಇರ್ತಾರೆ, ಹಾಗಂತೇಳಿ ಎಲ್ಲರಿಗೂ ನಾನು ಬಿಟ್ಕೋತು ಕುಂಡ್ರಂಗಿಲ್ಲ, ಎಲ್ಲರಿಗೂ ಹೆಚ್ಚಿಗೂ ತೊಗೋತು ಹೋಗಂಗಿಲ್ಲ. ಏನೋ ನೋಡಿಕೊಂಡು ಒಂದು 10-20 ರೂಪಾಯಿ ಯಾರೇ ಕಡಿಮೆ ಕೊಟ್ಟರು ಅಂದ್ರೆ ಆಯ್ತು ರೀ ಹ್ಞೂ ರೀ ಅಂತಂದು ತೊಗೊಂಬಿಟ್ಟಿರ್ತೀನಿ, ಜಾಸ್ತಿ ತಲೆ ಕೆಡಿಸ್ಕೊಳಕ್ಕೆ ಹೋಗಂಗಿಲ್ಲ. ಮತ್ತು ಇನ್ನೊಂದ್ರಾಗ ಯಾವ್ದಾರೆ ಒಂದು ಲೇಸ ಗೀಸ ಏನಾರ ಒಂದು ಬ್ಲೌಸಿಗೆ ಹಚ್ಚಿದೀವಿ ಅಂದ್ರೆ ಅದ್ರಾಗ ಒಂದು 20 ರೂಪಾಯಿ ಜಾಸ್ತಿ ತೊಗೋಬೇಕು. ಇಲ್ಲಿ ನಾವು ತಲೆ ಓಡಿಸಿ ಜೀವನ ಮಾಡಬೇಕು ಫ್ರೆಂಡ್ಸ್. ಪ್ರತಿಯೊಂದಕ್ಕೂ ನಾವು ಹಂಗಾಯಿತು ಹಿಂಗಾಯಿತು ಬಿಟ್ಟು ಬಿಡಬೇಕು ಮಾಡಬೇಕು ರೀಸನ್ ಹೇಳ್ಕೊತ ಕೂಡಬಾರ್ದು. ನಾವು ಜೀವನ ನಡಿಬೇಕಪ್ಪ, ಇಂಥ ದುನಿಯಾದಾಗ ತುಟ್ಟಿ ದುನಿಯಾದಾಗ ನಮ್ಮ ಜೀವನ ನಡಿಬೇಕು. ನಾವು ಯಾರಿಗೂ 1 ರೂಪಾಯಿ ಬೇಡಲಾರ್ದೇನೆ ನಮ್ಮ ಕಾಲ ಮೇಲೆ ನಾವು ನಿಂತು ಸ್ವತಃ ನಮ್ಗೆ ಕಟ್ಕೊಂಡು ಅಂದ್ರೆ ನಮ್ಮ ಮದ್ವೆ ಮಾಡ್ಕೊಂಡು ಗಂಡಿಗೆ ನಾವು 1 ರೂಪಾಯಿ ಕೇಳಲಾರ್ದಂಗೆ ನಾವು ದುಡಿಬೇಕು ಅಂತಂದ್ರೆ ಇಂಥ ಸಣ್ಣ ಪುಟ್ಟ ವಿಚಾರಗಳಿಗೆ ನಾವು ತಲೆ ಕೆಡಿಸ್ಕೋಬಾರ್ದು. ಒಂದು 10-20 ರೂಪಾಯಿ ಹೋಗೋಲ್ಲ ಯಾಕೆ, ಒಂದು ಕಸ್ಟಮರ್ಗೆ ಬಿಟ್ಟಿವಿ ಅಂದ್ರೆ ಇನ್ನೊಂದು ಕಸ್ಟಮರ್ ಬಂದಾಗ ಅವ್ರಿಗೆ ಹೇಳೋದು ನಾವು ಒಂದು ಬ್ಲೌಸ್ ಯಾವ್ದಾರ ಚಂದ ಇತ್ತು ಅಂದ್ರೆ ಅದಕ್ಕೆ ಲೇಸ್ ಹಚ್ಚಿ ಒಂದು 20 ರೂಪಾಯಿ ಎಕ್ಸ್ಟ್ರಾ ಇಸ್ಕೊಂಡ್ಬಿಡೋದು. ಒಂದು 10 ರೂಪಾಯಿ ಲೇಸಿಗೆ ಹೋದ್ರು ಇನ್ನು 10 ರೂಪಾಯಿ ನಮಗೆ ಉಳ್ದಿರ್ತದೆ. ಇಂಥದ್ದಷ್ಟೇ ವಿಚಾರ ಮಾಡಿ ನಾವು ಅರ್ನಿಂಗ್ಸ್ ಮಾಡ್ಬೋದು. ದಯವಿಟ್ಟು ಯಾರು ಕಸ್ಟಮರ್ಸ್ನ ಬಿಡೋಕೆ ಹೋಗಬೇಡ್ರಿ. ಯಾಕಂದ್ರೆ ನಾನು ಈ ತಪ್ಪನ್ನು ಮಾಡಿದ್ದೀನಿ. ಏನು ನಾನು ಸ್ವಲ್ಪ ದಿನ ಹೊಲಿಲಿಲ್ಲಲ್ಲ, ಅರ್ಜೆಂಟ್ ಇದ್ದ ಕಸ್ಟಮರ್ಸ ಹೊಳ್ಳೆ ಹೋಗ್ಯಾರ ಫ್ರೆಂಡ್ಸ್. ಆವಾಗ ನಾನು ಬಿಟ್ಟೀನಿ, ಮತ್ತು ಹೊಳ್ಳೆ ನಾನು ಅವ್ರಿಗೆ ಬಿಡಲಿಲ್ಲ. ಅವ್ರಿಗೆ ನಾನು ಕಾಲ್ ಮಾಡಿ ಕೇಳೀನಿ ಫ್ರೆಂಡ್ಸ್. ಯಾಕಂದ್ರೆ ನಾಚಿಕೆ ಪಟ್ಕೊಂಡ್ರೆ ಕೆಲಸ ಆಗೋದಿಲ್ಲ. ಈ ನಮ್ಮ ಬಿಸ್ನೆಸ್ ಮಾಡಬೇಕು ಅಂತಂದ್ರೆ ನಾಚಿಕೆ ಪಡಬಾರ್ದು. ಏನಂತಂದ್ರೆ ನಾವು ದುಡ್ಡು ತಿನ್ನಾಕತ್ತೀವಿ, ಕಳುವು ಮಾಡ್ತಾಯಿಲ್ಲ ಅಥವಾ ಯಾವುದೇ ಕೆಟ್ಟ ಕೆಲಸ ಮಾಡ್ತಾಯಿಲ್ಲ, ದುಡ್ಡು ತಿನ್ನಾಕತ್ತೀವಿ. ಅವ್ರಿಗೊಂದು ಮಾತು ಕೇಳಬೇಕು ನಾವು ಹಿಂಗ್ರಿ ಅಂತೇಳಿ. ಈಗ ಬ್ಲೌಸ್ ಹೊಲ್ಯಾಕತ್ತೀನಲ್ಲ ಫ್ರೆಂಡ್ಸ, ಇವರು 8 ಬ್ಲೌಸ್ ಹೊಳ್ಳೆ ಒಯ್ದಾರ. ಆಮೇಲೆ ಈಗ 8 ಬ್ಲೌಸ್ ಹೊಳ್ಳೆ ಒಯ್ದು ಅರ್ಜೆಂಟಕ್ಕೆ ಎಲ್ಲೇ ಹೊಲಿಸ್ಕೊಂಬಂದರು. ಈ ಸದ್ಯಕ್ಕೆ ನನಗೆ 4 ಬ್ಲೌಸ ಮತ್ತೆ ಹೊಲ್ಯಾಕೆ ಕೊಟ್ಟಾರ. ಅದೇ ಕಸ್ಟಮರೇ, ಬೇರೆ ತಲ್ಲಿ ಹೊಲಿಸ್ಕೊಂಬಂದು ಕಸ್ಟಮರೇ ಮತ್ತೆ ಈಗ ಹೊಲ್ಯಾಕತ್ತಿಲ್ಲ. ಇವು 4 ಬ್ಲೌಸ್ ಕೊಟ್ಟಾರ ಇಂಥವು. ಆ 4 ಬ್ಲೌಸ್ ಎಲ್ಲ ಕೂಡ ನನಗೆ ಹಿಂದಿನ ದಿವ್ಸ ಕೊಟ್ಟಾರ. ನಾನು ಮರುದಿವ್ಸ 4 ಬ್ಲೌಸ ರೆಡಿ ಮಾಡಿದೆ. ಯಾಕಂದ್ರೆ ಮತ್ತೆ ಕಸ್ಟಮರ್ಸ್ ಹೊಳ್ಳೆ ಹೋಗಬಾರ್ದು ಅಂಥೇಳಿ ಒಂದು ದಿನದಾಗ ಅವರಿಗೆ 4 ಬ್ಲೌಸ್ ನಾನು ಸ್ಟಿಚ್ ಮಾಡಿಕೊಟ್ಟಿದ್ದೀನಿ. ಮತ್ತು ನನ್ನ ಕಡೆ ಹೊಲಿಸ್ದಂಗೆ ಅವ್ರಿಗೆ ಮತ್ತೊಂದು ಎಲ್ಲಿಯೂ ಕರೆಕ್ಟ್ ಆಗಂಗಿಲ್ಲ. ಅದಕ್ಕೋಸ್ಕರ ನಾನು ನಿಮ್ಗೊಂದು ರಿಕ್ವೆಸ್ಟ್ ಏನು ಮಾಡೋದು ಅಂತಂದ್ರೆ, ನೀವು ಅವು ಕಸ್ಟಮರ್ಸ್ ಕಳ್ಕೊಂಡ್ರಿ ಅಂತಂದ್ರೆ ಹೊಳ್ಳೆ ನೀವು ಕಾಲ್ ಮಾಡಿ ಕೇಳಬೇಕು. ಏನಂತಂದ್ರೆ ಇಲ್ಲರಿ ಮತ್ತು ಬ್ಲೌಸ್ ಕೊಡ್ತೀರಾ ಹೆಂಗೋ ಈಗ ಖಾಲಿ ಇದ್ದೀನಿ ಬೇಗನೆ ಹೊಲ್ದು ಕೊಡ್ತೀನಿ ಅಂಥೇಳಿ. ಮತ್ತು ಇಲ್ಲ ಅರ್ಜೆಂಟ್ನಾಗ ಆಗಲಿಲ್ಲ ಅಂತಂದ್ರೂ ಅವರು ಒಂದು 10 ಬ್ಲೌಸ್ ಕೊಟ್ಟರು ನಾವು ಒಂದು 4-5 ಬ್ಲೌಸರೇ ಕೊಡಬೇಕು. ಅವರು ಮೊನ್ನೆ ತುಂಬ ಎಮರ್ಜೆನ್ಸಿ ಇತ್ತು, ಟೂರ್ಗೆ ಹೋಗೋರಿದ್ದರು. ನಾನು ಯಾಕೆ ಅವು ಬ್ಲೌಸ್ಗಳು ವಾಪಸ್ ಕೊಟ್ಟೆ ಅಂದ್ರೆ ನಿಮಗೆಲ್ಲರಿಗೂ ಗೊತ್ತೇ ಅದ. ಹಿಂಗೆ ನಮ್ಮ ರಿಲೇಷನ್ದೊಳಗೆ ನಮ್ಮ ಸೋದ್ರ ಮಾವ ಡೆತ್ ಆಗಿದ್ದರು. ಹಿಂಗಾಗಿ ನಾ ಟೆನ್ಷನ್ದೊಳಗೆ ನಾನು ಸ್ಟಿಚ್ ಮಾಡಿಲ್ಲ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಹೊಳ್ಳೆ ಕೊಟ್ಟಿನಿ. ಇಲ್ಲಾಂದ್ರೆ ನನ್ನ ಕಸ್ಟಮರ್ಸನ್ನ ಬ್ಲೌಸನ್ನ ಬಿಡೋಂಗಿಲ್ಲ, ಹೊಲ್ದೇ ಕೊಡ್ತೀನಿ.
ಅದಕ್ಕೆ ಈ ವಿಡಿಯೋದಾಗ ನಿಮ್ಗೆ ಸಾಕಷ್ಟು ಇನ್ಫಾರ್ಮೇಷನ್ ಸಿಕ್ಕಾವು ಅಂತ ಅಂದ್ಕೊಂಡಿನಿ, ಮೋಟಿವೇಶ್ನಲ್ ವೀಡಿಯೋಸ್ಗೂ ಕೂಡ ಆಗ್ಯದ ಅಂದ್ಕೊಂಡಿನಿ. ಮತ್ತು ಇನ್ನೊಂದು ಏನಂದ್ರೆ, ನಮ್ಮ ಮುಂಬೈದಾಗ ನಮ್ಮ ಅಕ್ಕ ಇರ್ತಾರೆ, ನಮ್ಮ ಕಾಕನ ಮಗಳು. ಅವ್ರಿಗೇನು ಕಡಿಮೆ ಇಲ್ಲ ಫ್ರೆಂಡ್ಸ್, ಫೈನಾನ್ಷಿಯಲಿ ತುಂಬ ಚೆನ್ನಾಗದಾರ. ಮತ್ತು ಇನ್ನೊಂದು ಏನಂದ್ರೆ, ಅವ್ರ ಹಸ್ಬೆಂಡ್ ಕೂಡ ಗೌರ್ಮೆಂಟ್ ಜಾಬ್ ಮಾಡ್ತಾರೆ, ಏನೂ ಕಡಿಮೆ ಇಲ್ಲ. ಒಬ್ಬಳು ಮಗಳದಾಳ, ಆ ಸ್ವಂತ ಮನೆ ಅದ, ಆರಾಮ್ಸೆ ಇರ್ಬೋದು ಅವರು. ಆದ್ರೆ ಅವ್ರು ನನಗೆ ಕಾಲ್ ಮಾಡಿ ಹೇಳ್ತಾರೆ, ಅಂಬಿಕಾ ನಿನ್ನ ವಿಡಿಯೋ ನೋಡಿ ನನಗೆ ಮೋಟಿವೇಶ್ನಲ್ ಅಂದ್ರೆ ನನಗೆ ತುಂಬಾ ಚಲೋ ಅನ್ಸೈತಿ, ನಾನು ಮನ್ಯಾಗ ಕೂತು ಈ ಖಾಲಿ ಯಾಕೆ ಕುಂಡಿರ್ಬೇಕು, ಕೆಲಸನೂ ಎಲ್ಲ ಜಲ್ದಿನೇ ಆಗಿರ್ತೈತಿ, ಎಲ್ಲನೂ ನಾನು ಅರ್ನಿಂಗ್ಸ್ ನಾನು ಮಾಡ್ಬೋದು. ಯಾಕಂದ್ರೆ ಟೈಲ್ರಿಂಗ್ ಆರಿ ವರ್ಕ ನೀನು ನೋಡಿ ನನಗೆ ಕಲಿಬೇಕು ಅನ್ಸಾಕತ್ತೈತಿ, ಅದಕ್ಕೆ ನಾನು ಕೂಡ ಟೈಲ್ರಿಂಗ್ ಹಚ್ಚೀನಿ ಅಂಬಿಕಾ, ಆರಿ ವರ್ಕ್ ಕೂಡ ಹಚ್ಚಿದ್ದೀನಿ, ನಾನು ನಿನ್ನ ನೋಡಿ ಮಾಡ್ತೀನಿ, ನೀನು ತುಂಬ ಜನರಿಗೆ ಇನ್ಸ್ಪಿರೇಷನ್ ಆಗ್ತಾಯಿದ್ದೀಯಾ, ಇದೇ ರೀತಿ ನಿನ್ನ ಜರ್ನಿ ನಡೀಲಿ, ಒಳ್ಳೇದಾಗಲಿ ನಿನಗಂತೇಳಿ ನಿನ್ನೆ ಬಾಂಬೆದಿಂದ ನಮ್ಮ ಕಾಕನ ಮಗಳು ಅಂದ್ರೆ ನಮ್ಮ ಅಕ್ಕ ಫೋನ್ ಹಚ್ಚಿ ಮಾತಾಡಿದ್ಲು ಫ್ರೆಂಡ್ಸ. ತುಂಬ ಖುಷಿ ಆಯಿತು ನನಗೆ. ನಾನು ಒಂದು ಏನಾದರೂ ಎಲ್ಲ ಹೆಣ್ಮಕ್ಳಿಗೂ ಮೋಟಿವೇಶ್ನಲ್ ಆಯಿತು, ಹಚ್ಚಿ ಏನಾದರೂ ಒಂದು ಮಾಡ್ತಾಯಿದ್ದಿಲ್ಲ, ನನ್ನಿಂದ ಒಂದು 4 ಮಂದಿಗೆ ಒಳ್ಳೇದಾಗಲಕತ್ತದಲ್ಲ ಅನ್ನೋ ಖುಷಿ ಅದ. ಮತ್ತು ಇನ್ನೂ ಕೆಲವು ಜನ ನನಗೆ ಕಾಲ್ ಮಾಡಿ ಕೇಳ್ತೀರಿ, ಮೇಡಮ್ ನೀವು ಈ ಥರ ವಿಡಿಯೋಸ್ ಮಾಡೋದ್ರಿಂದ ನಾವು ಏನೇನು ಕೆಲಸ ಒಳ್ಳೆ ಸ್ಟಾರ್ಟ್ ಮಾಡೀವ್ರಿ, ಬಿಟ್ಟೇವಲ್ಲ ಅವೆಲ್ಲ ಕ್ಲಾಸ್ ಸ್ಟಾರ್ಟ್ ಮಾಡೀವಿ, ನಮಗೆ ತುಂಬ ಒಳ್ಳೆಯದಾಗ್ಯದ, ನಾವೇನು ಕೆಲಸ ಮಾಡಾಕತ್ತಿಲ್ಲ, ಫೈನಾನ್ಷಿಯಲಿ ಚಲೋ ಅದೇವಂತಂದರೂ ನಿಮ್ಮ ವೀಡಿಯೋಸ್ ನೋಡಿದ್ರೆ ನಾವು ಖಾಲಿ ಕೂಡಬಾರ್ದು ಅಂತೇಳಿ ಅನ್ನಿಸ್ತದ ಅಂತ ಈ ರೀತಿ ಮೋಟಿವೇಶ್ನಲ್ ವೀಡಿಯೋಸ್ಗಳು ನೀವು ಮಾತಾಡೋದ್ರಿಂದ ನನಗೂ ಕೂಡ ಮೋಟಿವೇಶ್ನಲ್ ಆಗಿ ನಾನು ಕೂಡ ಬಿಟ್ಟಂಥ ಕೆಲಸಗಳನ್ನು ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್. ಯಾಕಂದ್ರೆ ಈಗ ಆರಿ ವರ್ಕ್ ಕಲಿಯೋದಂದ್ರೆ ಸುಮ್ಮನೆ ಅಲ್ಲ, ಅದಕ್ಕೆ ಹೆಗಲ ಅಂದ್ರೆ ಹೆಡಕ, ಕಣ್ಣ, ಬೆನ್ನು, ಸೊಂಟ ನೋವು, ತುಂಬಾ ಮಂಡಿ ನೋವು, ತುಂಬಾ ಪೇನ್ ಆಗ್ತಿರ್ತಾವೆ. ಅದನ್ನೆಲ್ಲ ಸಹಿಸ್ಕೊಂಡು ನಾನು ಕಲಿತಾ ಇದ್ದೀನಿ ಅಂತಂದ್ರೆ ಅದು 100% ನನ್ನ ಕೈ ಹಿಡ್ದೇ ಹಿಡಿತದ ಅನ್ನೋ ಒಂದು ನಂಬಿಕೆಯಿಂದ ನಾನು ಆರಿ ವರ್ಕನ್ನು ಕಲ್ತಿದ್ದೀನಿ ಫ್ರೆಂಡ್ಸ್. ಆಲ್ರೆಡಿ ನಾನು ಶೇರ್ ಮಾಡೀನಿ ನಿಮ್ಗೆ ಶಾರ್ಟ್ ಒಳಗೆ ವಿಡಿಯೋ ಅದು ನಂದು ಆರಿ ವರ್ಕ ಮತ್ತು ಈ ಮಷೀನ್ ಎಂಬ್ರಾಯ್ಡ್ರಿ, ಹೊಲಿಗೆ ಕ್ಲಾಸಸ್ಸು, ಆನ್ಲೈನ್ ಆಫ್ಲೈನು ಎಲ್ಲ ಸುಮ್ಮನೆ ಅಲ್ಲ ಫ್ರೆಂಡ್ಸ್, ಎಲ್ಲ ಮೇಂಟೆನೆನ್ಸ್ ಮಾಡೋದು. ಮತ್ತು ಇನ್ನೊಂದು ಏನು ಹೇಳ್ಬೇಕಂದ್ರೆ, 1ನೇ ತಾರೀಕಿನಿಂದ ನನ್ನ full blouse course classes start ಆಗೋದವು. ಯಾರಿಗೆಲ್ಲ ಇಂಟ್ರೆಸ್ಟ್ ಅದ ದಯವಿಟ್ಟು ನೀವು ಜಾಯಿನ್ ಆಗ್ಬೋದು. ತುಂಬಾ ಚೆನ್ನಾಗಿ ನನ್ನ ಆನ್ಲೈನ್ ಸ್ಟೂಡೆಂಟು ಸ್ಟಿಚ್ ಮಾಡ್ತಾ ಇದ್ದಾರೆ. ಮತ್ತು ಇನ್ನೊಂದು ಖುಷಿ ವಿಚಾರ ಏನು ಅಂದ್ರೆ, ಅವರೆಲ್ಲರೂ ಕೂಡ ಶಾಪ್ ಹಾಕ್ತಾ ಇದ್ದಾರೆ. ಅಂದ್ರೆ ಎಷ್ಟು ಮಂದಿ ಜಾಯಿನ್ ಆಗ್ಯಾರಲ್ಲ ಅಷ್ಟಲ್ಲ, ಕೆಲವೊಬ್ಬರು ಅವ್ರಿಗೆ ಇಂಟ್ರೆಸ್ಟ್ ಇದ್ದವರು ಶಾಪ್ ಹಾಕಕತ್ತಾರೆ ನಮ್ಮ ಆನ್ಲೈನ್ ಕ್ಲಾಸಿಗೆ ಜಾಯ್ನ್ ಆಗಿ. ಮತ್ತು ಇನ್ನೂ ಕೆಲವೊಬ್ಬರು ಮನೆಯೊಳಗೆ ಕ್ಲಾಸಸ್ ಸ್ಟಾರ್ಟ್ ಮಾಡ್ಯಾರ. ತುಂಬ ಖುಷಿ ಅದ ಫ್ರೆಂಡ್ಸ್ ನನಗಂತ್ರೂ. ಯಾಕಂದ್ರೆ ನಾನು ಕ್ಲಾಸ್ ಒಳಗೆ ಕಲಿತು ಅವರು ಕ್ಲಾಸ್ ಹಾಕಿ ಅಥವಾ ಶಾಪ್ ಹಾಕಿ ಜೀವನ ನಡೆಸ್ಕೊತ ಹೊಂಟಾರ, ಅವರು ಕೂಡ ಒಂದು ಇಂಪ್ರೂವ್ಮೆಂಟ್ ಆಗ್ಯಾರ. ನಿಮ್ಮ ಜೊತೆ ಮಾತಾಡ್ಕೋತ ನಂದೊಂದು ಬ್ಲೌಸ್ ಮುಗೀತು ನೋಡಿರಿ ಫ್ರೆಂಡ್ಸ. ಇನ್ನಷ್ಟು ಮೋಟಿವೇಶ್ನಲ್ ವೀಡಿಯೋಸ್ಗಳ ಜೊತೆ ನಿಮ್ಮ ಜೊತೆ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. Bye friends.